ಪ್ರದರ್ಶನಗಳನ್ನ ನೀಡುವಂತಹ ಇವರು ಮಿಚಿಗನ್ ಸ್ಟೇಟ್ ವಿಶ್ವವಿದ್ಯಾಲಯದ ಸಂದರ್ಶಕ ಪ್ರಾಧ್ಯಾಪಕರು ಹೌದು. ದೂರದರ್ಶನದ ಶ್ರೇಣಿತ ಕಲಾವಿದರಾಗಿ ಸಿಸಿಆರ್ಟಿಯ ಸೀನಿಯರ್ ಫೆಲೋಶಿಪ್ ಅನ್ನು ಪಡೆದಿರುವಂತಹ ಕರ್ನಾಟಕದ ಹೆಮ್ಮೆಯ ಪುರುಷ ಕಥಕ್ ನೃತ್ಯ ಕಲಾವಿದರು.
ಹಾಗೆ ಹಾಗೆ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಯುವ ಕಲಾವಿದ ಕಥಕ್ ನೃತ್ಯ ಭಾಸ್ಕರ, ವೀರಶೈವ ಕಲಾರತ್ನ ಮೈಸೂರು ನಾಗರಾಜ್ ಅವರು ಕನ್ನಡ ರತ್ನ ಪ್ರಶಸ್ತಿಯನ್ನ ನೀಡಿ ಈ ಸಂದರ್ಭದಲ್ಲಿ ಈ ಏಳು ಹಿರಿಯ ಕಲಾವಿದರನ್ನ ಅವರಿಬ್ಬರ ಎನರ್ಜಿ, ಎಂಥೂಸಿಯಾಸಮ್ ನೋಡಿದ್ರೆ 70 ವರ್ಷ ದಾಟಿದ್ರು ಇನ್ನೂ ಅದೇ ಉತ್ಸಾಹ, ಚೈತನ್ಯದಿಂದ ಕೆಲಸ ಮಾಡ್ತಾರೆ ಅಂತಂದ್ರೆ ನಾವು ಅವರ ಒಂದು ಜೀವನೋತ್ಸಾಹದಿಂದಲೇ ಮೊದಲ ಪಾಠವನ್ನ ಕಲಿಯುತ್ತಾ ನಂತರದಲ್ಲಿ ಅವರ ಕಲೆಯ
ನನ್ನ ಹೃದಯಪೂರ್ವಕ ನಮನಗಳು. ಈ ಸಭಾಂಗಣದಲ್ಲಿ ಎಷ್ಟು ಜನ ವೃತ್ತಿ ಗುರುಗಳಿದ್ದಾರೋ ಗೊತ್ತಿಲ್ಲ, ಅವರೆಲ್ಲರಿಗೂ ನನ್ನ ನಮಸ್ಕಾರಗಳು.
ಅದು ಗಂಡಾಗಲಿ ಹೆಣ್ಣಾಗಲಿ ಹೆಜ್ಜೆ ನಡಿಬೇಕಾದ್ರೆ ಹೆಜ್ಜೆ ಇಟ್ಟರೆ ಅದರಲ್ಲಿ ಒಂದು ಲಾಸ್ಯ ಇರುತ್ತೆ. ಸುಮ್ಮನೆ ಯಾರೋ ಹೇಗೋ ಅಡ್ಡಾದಿಡ್ಡಿಯಾಗಿ ನಡೆಯಲ್ಲ, ಅದಕ್ಕೊಂದು ರಿದಮ್ ಕೂಡ ಇರುತ್ತೆ. ಇನ್ನು ನಿಮಿಷಾಂಬ ಡ್ಯಾನ್ಸ್ ಪ್ರಮೋಟರ್ಸ್ ಅವರ ವಿಡಿಯೋ ನೀವೆಲ್ಲ ನೋಡಿದ್ರೆ ಅಲ್ವಾ, ಮಾಡ್ತಾರೆ ಅಂತಂದ್ರೆ ತುಂಬ ತುಂಬ ಸಂತೋಷ ಆಗುತ್ತೆ ಮತ್ತೆ ಆಶ್ಚರ್ಯನೂ ಆಗುತ್ತೆ. ನನಗೆ ಅದನ್ನು ನೋಡ್ಬಿಟ್ಟು ಬಹಳ ಖುಷಿ ಆಯಿತು, ಬಹಳ ಖುಷಿ ಆಯಿತು. ಯಾಕೆ ಅಂದರೆ ನಾನು ಒಬ್ಬಳ ನೃತ್ಯಗಾರ್ತಿ ಆಗಿದ್ದೆ. ನನಗೆ ತುಂಬ ಇಷ್ಟ ಆಯಿತು ನೃತ್ಯ ಕಲಿಬೇಕು ಅಂತ. ನನಗೇನು ಇಷ್ಟ ಇರಲಿಲ್ಲ, ನಮ್ಮಮ್ಮನಿಗೆ ಇಷ್ಟ ಆಯಿತು. ಅವರು ನನ್ನನ್ನು ನೃತ್ಯ ಶಾಲೆಗೆ ಸೇರಿಸಿದ್ರು. ನನ್ನ ಮೊದಲನೇ ಗುರುಗಳು ನಿಮಗೆಲ್ಲ ಗೊತ್ತದ ಹಾಗೆ ಸಿ.ವಿ. ಶಿವಶಂಕರ್ ಅವರು. ಅವರು ಸುಬ್ಬಯ್ಯ ನಾಯ್ಡು ಅವರ ಕಂಪನಿಯಲ್ಲಿದ್ದಂತೆ, ನೃತ್ಯ ಹೇಳ್ಕೊಡ್ತಾ ಇದ್ರಂತೆ. ನನಗೂ ಕೂಡ ಅವರೇ ಗುರುಗಳಾಗಿದ್ರು. ಆದರೆ ಮಾತ್ರ ನನ್ನ ತಲೆಗೆ ಏನೂ ಹೋಗ್ತಾ ಇರಲಿಲ್ಲ. ಹೊಡೆದು ಬಡ್ದು ನಮ್ಮಮ್ಮ ಎಷ್ಟೋ ಹಠ ಮಾಡಿ ಹೇಳಿದ್ರು, ಎಷ್ಟೋ ಚೂರು ಪಾದ ಕಲಿತೆ. ನೆಮ್ಮದಿಯಾಗಿ ನೃತ್ಯ ಕಲಿಬೇಕು ಮತ್ತೆ ನಮ್ಮಮ್ಮನ ಆಸೆನ ನೆರವೇರಿಸ್ಬೇಕು ಅಂತ ಅಂದ್ಬಿಟ್ಟು ನಾನು ಯಾರ ಹತ್ರ ಆದ್ರೂ ಗುರುಗಳು ಉಷಾ ದಾತಾರಂತ ಅವ್ರ ಹತ್ರ ನೃತ್ಯಕ್ಕೆ ಸೇರ್ಕೋತೀನಿ ಅಂತ ಹೇಳಿದೆ. ಅದಕ್ಕೆ ಅವರು ಓಹೋ ಹಾಗಾ, ಸರಿ ಸರಿ, ನೀನು ನಮ್ಮ ಮನೆಗೆ ದೊಡ್ಡ ಸೊಸೆ, ನೀನು ಮನೆಯಿಂದ ನೃತ್ಯ ಅದು ಇದು ಅಂತ ಹೊರಟೋದ್ರೆ ಮನೆಯಲ್ಲಿರೋ ಹಿರಿಯರನ್ನ ಯಾರು ನೋಡ್ಕೋತಾರೆ ಅಂತಂದು. ಅಯ್ಯೋ ಏನಾಯ್ತಪ್ಪ ನನ್ನ ಬದುಕು ಅಂತಂದ್ಬಿಟ್ಟು ಏನ್ ಮಾಡೋದು ಮತ್ತೆ ಏನ್ ಮಾಡೋದು ಅಂದ್ರೆ, ಇಲ್ಲಮ್ಮ ನೀನು ಯೋಚನೆ ಮಾಡು, ನಿಂಗೆ ನೃತ್ಯ ಮುಖ್ಯನಾ ಅಥವಾ ಬದುಕು ಮುಖ್ಯನಾ ಅಂತ. ಆಗ ನಾನು ಅವ್ರನ್ನ ಮನಸ್ಸಲ್ಲೇ ಬೈಕೊಂಡು, ಹೊಸ ಬಾಳು ಸೊಗಸೆಂದುಕೊಂಡೆ, ಈ ಮನೆಯ ಸೊಸೆಯಾಗಿ ಬಂದೆ, ಏನೇನೋ ಹೊಸ ಆಸೆ ಕಂಡೆ, ಕೊನೆಗೆಲ್ಲ ಕನಸಾಗಿ ಹೋಯ್ತು ಅಂತಂದ್ಬಿಟ್ಟು ಪಾತ್ರೆ ತಿಕ್ಕೋಕ್ ಶುರು ಮಾಡಿದೆ. ಅಡಿಗೆ ಮನೆಗೆ ಹೋದೆ. ಸೊ ಯಾವುದೇ ಆಗಲಿ, ಯಾವುದೇ ವಿದ್ಯೆ ಆಗಲಿ, ಅದು ನಿರರ್ಥಕವಾಗಿರೋದಿಲ್ಲ. ಯಾವುದಾದ್ರೂ ಸಮಯದಲ್ಲಿ ನಮ್ಮನ್ನ ಕೈ ಹಿಡಿಯುತ್ತೆ ಅನ್ನೋದಕ್ಕೆ ನಾನೇ ಒಂದು ಉದಾಹರಣೆ. ಹೀಗಾಗಿ ಆ ಸರಸ್ವತಿ ಮಾತೆಯು ನನ್ನ ಒಂದು ಕನಸಿಗೆ ಪುಷ್ಟಿ ಕೊಟ್ಟ ನನ್ನ ಮಗಳಿಗೂ ನಾನು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಈ ಕನ್ನಡ ರತ್ನ ಅಂತ ಕೇಳಿದಾಗ ಒಂಥರ ಆ ಪ್ರಶಸ್ತಿ ನನಗೆ ಕೊಡ್ತಾ ಇದ್ದಾರೆ ಅಂತಂದ್ರೆ ಒಂಥರ ರೋಮಾಂಚನ ಆಯಿತು, ರೋಮಾಂಚನ ಆಯಿತು. ಇಂಥ ಹಿರಿಯರ ಮುಂದೆ, ಇಂಥ ಗುರುಗಳ ಮುಂದೆ ನಾನೇನು ಸಾಧನೆ ಮಾಡಿದ್ದೀನಿ, ಏನೂ ಮಾಡಿಲ್ಲ, ಇಂಥ ಪ್ರಶಸ್ತಿನ ನನಗೆ ಕೊಡ್ತಾ ಇದ್ದಾರಲ್ಲ ಶ್ರೀಧರ್ ಮತ್ತು ಅವರ ದಂಪತಿಗಳು, ಅವ್ರ ಕುಟುಂಬದವರು, ಅವರೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ನನ್ನ ಮಗಳು ಹೇಳ್ತಾ ಇದ್ದೆ ನಿನ್ನೆ ತಾನೆ, ಏ ನಾನು ಎಂಥ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀನಿ ಗೊತ್ತಾ, ಕನ್ನಡ ರತ್ನ.
ಸಮಥಿಂಗ್ ಇನ್ ಕರ್ನಾಟಕ is ಅಂತ ನನ್ನ ಮಗನಿಗೆ ರೇಗಿಸ್ತಾ ಇದ್ದೆ. ಅದಕ್ಕೊಂದು ಅಮ್ಮ ನೀನು, ಅದಕ್ಕೆ ನಾನು ಹೇಳಿದೆ, ಅವಮಾನ ಆಗುತ್ತಲ್ವಾ ನನಗೆ, ಬೇಸರನೂ ಆಗುತ್ತಲ್ವಾ, ಹೋಗ್ಲಿ ಮಗ, ನನ್ನನ್ನು ಬೆಳೆಸೋಕೆ ನೀನು ಎಷ್ಟು ಕಷ್ಟಪಡ್ತಿದ್ಯಾ, ಎಷ್ಟು ತ್ಯಾಗ ಮಾಡ್ತಾ ಇದೀಯ ಅಂತ ಅವ್ರು ಹೇಳಿ ಕಾರ್ಯಕ್ರಮಕ್ಕೆ ಬಂದೆ. ಆಮೇಲೆ ಶ್ರೀಧರ್ ಅವರು, ಇಲ್ಲ ಇಲ್ಲ ನಿಮಗೆ ಕೊಡ್ಬೇಕಂತ ಜೊತೆಗೆ ಬನ್ನಿ ಅಂತ ಕರೆದೆ, ಕುಟುಂಬದವರೆಲ್ಲ ಬನ್ನಿ ಅಂತ. ಅವಾಗ ಸ್ವಲ್ಪ ಸಮಾಧಾನ ಆಯಿತು. ಏನೇ ಆಗಲಿ, ಬರೀ ನೃತ್ಯ ಮಾತ್ರ ಅಲ್ಲ, ಸಮಾಜಮುಖಿಯಾಗೂ ಅವ್ರು ಎಷ್ಟೊಂದು ಕೆಲಸ ಮಾಡ್ತಾ ಇದ್ದಾರೆ, ಎಷ್ಟೊಂದು ಕೆಲಸ ಮಾಡ್ತಾ ಇದ್ದಾರೆ. ಬಡ ಮಕ್ಕಳಿಗೆ ಉಚಿತವಾಗಿ ಪಾಠ ಹೇಳಿಕೊಡೋದು, ಆಮೇಲೆ ಓದೋರಿಗೆ ಅವ್ರಿಗೆಲ್ಲ ಫೀಸು, ಪುಸ್ತಕಗಳೆಲ್ಲ ಅದನ್ನೆಲ್ಲ ಕೊಡ್ತಾ ಇರೋದು. ಎಷ್ಟೆಷ್ಟು ಅವ್ರಿಗೆ ಅವರ ಕೆಲಸಗಳಿಗೆ ಎಷ್ಟು ನಾವು ಹೊಗಳಿದ್ರು ಸಾಲದು ಅಂತ ಅನ್ಸುತ್ತೆ. 74 ವರ್ಷದಲ್ಲಿ ಕೆಲಸ ಮಾಡೋಕ್ಕಾಗದೇ ಇರೋರು ಇದ್ದಾರೆ ನಮ್ಮಲ್ಲಿ. ಎಲ್ಲರ ಜೀವನ ಅವರು ಇವರು ಹೇಗೋ ತೃಪ್ತಿಯಾಗಿ ನಡೆಸ್ತಾರೆ, ಆದರೆ ಕಲಾವಿದರ ಜೀವನ ಆ ಕೊನೆ ಗಳಿಗೆಯಲ್ಲಿ ಇರುತ್ತಲ್ಲ, ನಿಮಗೆ ಗೊತ್ತು ಕೆ.ಎಸ್. ಅಶ್ವಥ್ ಅವರು ಎಷ್ಟು ಎಂಥ ಕಲಾವಿದರಾಗಿದ್ದರು, ಹೇಗೆ ಬದುಕಿದ್ರು, ಹೇಗೆ ಅವರ ಅಂತ್ಯ ಕಾಣಿಸ್ತು ಅಂತ ಅಂದ್ಬಿಟ್ಟು. ಕಲಾವಿದ ಆದವನು ಯಾರ ಹತ್ರನೂ ಬೇಡಬಾರ್ದು. ಅದನ್ನ ಲೋಕೇಶ್ ಅವರು ನಮ್ಗೆ ಹೇಳ್ಕೊಟ್ಟಿದ್ದು, ಕಲಾವಿದ ಮತ್ತೊಬ್ಬರಲ್ಲಿ ಬೇಡಬಾರ್ದು ಅಂತ. ಹಾಗಾಗಬಾರ್ದು ಅಂತ ನಾನೇ ಯಾರು ನನ್ನ ಕೈಲಾದಷ್ಟು ಯಾವ ಕಲಾವಿದರು ಆ ಕೊನೆಗಳಿಗೆಲ್ಲಿದ್ದಾರೆ ಅವರಿಗೆಲ್ಲ ಹೋಗಿ ನನ್ನ ಕೈಲಾದ ಸೇವೆಯೆಲ್ಲ ನಾನು ಮಾಡ್ತಾ ಇರೋದು ನನಗೆ ಹೆಮ್ಮೆ ಅನಿಸುತ್ತೆ. ಇದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಸಹಕಾರ ಇರಲಿ ಅಂತ ನಾನು ಕೇಳ್ಕೊತೀನಿ. ಈ ಕಾರ್ಯಕ್ರಮಕ್ಕೆ ಕರೆಸಿ ನನಗೆ ಒಂದು ಪ್ರಶಸ್ತಿ ಅಂತ, ಇಂಥ ದೊಡ್ಡ ಪ್ರಶಸ್ತಿಯನ್ನು ಇವರ ಸಮ್ಮುಖದಲ್ಲಿ, ನಿಮ್ಮ ಸಮ್ಮುಖದಲ್ಲಿ, ನೀವಿಲ್ಲದೆ ನಾವಿಲ್ಲ, ನಿಮ್ಮ ಸಮ್ಮುಖದಲ್ಲಿ ನೀಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಈಗ ಮತ್ತೆ ನಮ್ಮ ಅನುರಾಧ ನೃತ್ಯ ಗುರುಗಳು ಅವರು ಬಂದಿದ್ದಾರೆ. ಅವರು ಎಷ್ಟು ಚೆಂದ ನೃತ್ಯ ಮಾಡ್ತಾರೆ ಅಂತ ನೀವೆಲ್ಲ ಕಂಡಿದ್ದೀರಾ ಅಂತ ಅನ್ಕೋತೀನಿ. ನಾನಂತೂ ನೋಡಿದ್ದೀನಿ. ಅವರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ ಸ್ನೇಹಿತರೆ.
ಈಗ ಅವರು ತಮ್ಮ ವಯಸ್ಸನ್ನು ಹೇಳಿದ್ರಿಂದ ನಾವು ಇನ್ನಷ್ಟು ಕ್ರಿಯಾಶೀಲವಾಗಿ ಕೆಲಸ ಮಾಡಬೇಕು ಅನ್ನೋದನ್ನ ಒತ್ತಿ ಒತ್ತಿ ಹೇಳ್ತಿದ್ದಾರೆ. ನಾನು ಈ ಏಜಲ್ಲಿ ಇಷ್ಟು ಆಕ್ಟಿವ್ ಆಗಿರ್ಬೇಕಾದ್ರೆ ನೀವೆಲ್ಲ ಹೆಂಗಿರ್ಬೇಕು ಚಿಗರೆ ಮರಿಗಳ ತರ ಅಂತ. ಅವರ ಕಲಾ ಸೇವೆ ಇರಬಹುದು, ಜೀವನದ ಪಯಣ ಇರಬಹುದು, ಎಲ್ಲವೂ ನಮಗೆ ಮಾರ್ಗದರ್ಶಕವೇ, ಆಶಯದಾಯಕವೇ. ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಿ ಇವತ್ತು ನಮ್ಮ ಸಂಸ್ಥೆ ವತಿಯಿಂದ ನೀಡಲ್ಪಟ್ಟಂತಹ ಕನ್ನಡ ರತ್ನ ಗೌರವ ಪುರಸ್ಕಾರವನ್ನು ಪ್ರೀತಿಯಿಂದ ಸ್ವೀಕರಿಸಿದಂತಹ ಶ್ರೀಮತಿ ಗಿರಿಜಾ ಲೋಕೇಶ್ ಅವರಿಗೆ ನಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಗೌರವಪೂರ್ವಕ ನಮಸ್ಕಾರಗಳೊಂದಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇವೆ. ಹಾಗೆ ಮತ್ತೊಬ್ಬ ಹಿರಿಯರು ತುಂಬಾ ಸರಳವಾಗಿ ಮಿತಭಾಷಿಗಳಾಗಿ ತಮ್ಮ ಕಲೆಯ ಮುಖಾಂತರವೇ ನಮ್ಮೊಂದಿಗೆ ಸಂವೇದನೆಯನ್ನ ಸಂಭಾಷಣೆಯನ್ನ ಮಾಡುವಂತಹ ಕಲಾವಿದರು ಅಂತಂದ್ರೆ ಗುರು ಶ್ರೀ ಮೈಸೂರು ಬಿ ನಾಗರಾಜ್ ಅವರು ದಯಮಾಡಿ ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಗುರುಭ್ಯೋ ನಮಃ. ಕಸ್ತೂರಿ ಕನ್ನಡದಲ್ಲಿ ಇವರ ತರ ಮಾತಾಡೋದು ನನಗೆ ಸ್ವಲ್ಪ ಕಷ್ಟ. ಆದ್ರಿಂದ ಆಂಗ್ಲ ಪದಗಳು ಮಧ್ಯದಲ್ಲಿ ಸೇರಿದರೆ ತಮ್ಮ ಕ್ಷಮೆ ನನ್ನ ಮೇಲೆ ಇದೆ ಎಂದು ಭಾವಿಸಿ ಹೇಳ್ತೇನೆ. ಸಾಮಾನ್ಯವಾಗಿ ಮಾತಾಡಬೇಕು ಅಂತ ಒಂದು ನಮ್ಮನ್ನ ಕರೆದಾಗ ಒಂದ್ ಎರಡು ಮಾತಾಡಬೇಕು ಅಂತ ಹೇಳೋ ವಾಡಿಕೆ ಇದೆ. ಈ ಸಲ ಅವ್ರೇನು ಹೇಳಲೇ ಇಲ್ಲ ಎರಡು ಅಂತ, ಆದ್ರೂ ಕೂಡ ಎರಡೇ ಮಾತು ಹೇಳ್ತೀನಿ. ಶ್ರೀಧರ್ ಜೈನ್ ಅವರ ನನ್ನ ಒಂದು ಸ್ನೇಹ ಸುಮಾರು 5 ದಶಕಗಳ ಹಿಂದೆ ಶುರುವಾದದ್ದು. ಅದು ನೃತ್ಯ ಮೂಲಕ, ನೃತ್ಯ ಕ್ಷೇತ್ರದಿಂದಲೇ. ಆದರೆ ವಿಶೇಷವಾಗಿ ಏನಂದರೆ, ಅವರು ಜೈನ ಸಂಪ್ರದಾಯ ಪ್ರಕಾರ ಒಂದು ಬಯಲಿನಲ್ಲಿ ಒಂದು ಉತ್ಸವ ಹಮ್ಮಿಕೊಂಡಿದ್ರು. ಯಾವುದು? ಪಂಚಕಲ್ಯಾಣ ಉತ್ಸವ. ಇದರಲ್ಲಿ ನನ್ನನ್ನು ಆಹ್ವಾನಿಸಿ ನಾನು ಕಥಕ್ ಶೈಲಿಯಲ್ಲಿ ಆ ದೇವರಿಗೆ ನಾನು ನೃತ್ಯ ಆರಾಧನೆಯನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರು. ಆ ಒಂದು ಆಧ್ಯಾತ್ಮಿಕ ಅನುಭವ ಈಗಲೂ ಕೂಡ ನಾನು ಮೆಲುಕು ಹಾಕ್ತಾ ಇರ್ತೀನಿ ಶ್ರೀಧರ್ ಜೈನ್ ಅವರ ನೆನಪಿನಲ್ಲಿ. ಆ 5 ದಶಕಗಳ ಸ್ನೇಹ ಇವತ್ತು ನನ್ನನ್ನು ಅವರು ಮತ್ತೆ ನನ್ನನ್ನು ಆಹ್ವಾನಿಸಿ ಈ ಕನ್ನಡ ರತ್ನ ಅನ್ನುವ ಒಂದು ಬಿರುದನ್ನು ಕೊಟ್ಟು ನನ್ನನ್ನು ಸನ್ಮಾನ ಮಾಡ್ತಿದ್ದಾರೆ. ಇದಕ್ಕೆ ನಾನು ತುಂಬ ಹೃದಯದಿಂದ ಚಿರಋಣಿಯಾಗಿರುತ್ತೇನೆ. 27 ವರ್ಷಗಳ ಕಾಲ ಒಂದು ನೃತ್ಯ ಶಾಲೆಯನ್ನು ನಡೆಸಬೇಕಾದ್ರೆ ಸುಲಭವಲ್ಲ. ಶುರುವಲ್ಲಿ ಒಂದು 10 ಜನ ಅಥವಾ 15 ಜನ ವಿದ್ಯಾರ್ಥಿಯಿಂದ ಈಗ 200ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಬಂದು ಅವರ ಒಂದು ನೃತ್ಯ ಶಾಲೆಯಲ್ಲಿ ಕಲಿತಾ 47 ಅಲ್ಲ, 100 ವರ್ಷ ಈ ಸಂಸ್ಥೆ ಬೆಳೆದು ಮತ್ತಷ್ಟು ಮಕ್ಕಳಿಗೆ ಈ ಒಂದು ನೃತ್ಯ ಕಲೆಯನ್ನು ಮುಂದುವರಿಸಿಕೊಂಡು ಬರಬೇಕಂತ ನಾನು ಭಗವಂತನಲ್ಲಿ ಕೇಳಿಕೊಳ್ತೇನೆ. Thank you.
ನನ್ನ ಮಗನ ಹತ್ರ ಕಾಂಟ್ಯಾಕ್ಟ್ ಹಾಕಿದ್ದಲ್ಲ, ಒಂದು ಪ್ರೋಗ್ರಾಮ್ ಬಂದಿದ್ದು, ಅಮ್ಮನ ನಂಬರ್ ಬೇಕಿತ್ತು. ಹಾಗಾಗಿ ಗಿರಿಜಮ್ಮ ಅವ್ರನ್ನೇ ಫಸ್ಟ್ ಕರೆದಿದ್ದು. ಆಗ ನೀವು ಬನ್ನಿ ಅಂತ ಹೇಳಿದೆ. ಅಥವಾ ಹಾಗಾಗಿ ಗಿರಿಜಮ್ಮ ಅವರೇ ಫಸ್ಟ್ ಕರೆದಿದ್ದು. ಸೊ ಅವರು ಒಪ್ಕೊಂಡು ತುಂಬಾ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂದ್ರೆ ಅವ್ರ ಫೋನಲ್ಲೇ ನಾನು ಅದನ್ನ ಇಮ್ಯಾಜಿನೇ ಮಾಡೋದಿಲ್ಲ. ಅಷ್ಟು ತಾಳ್ಮೆ, ಅಷ್ಟು ಒಳ್ಳೆತನ ಅವರಿಗೆ. ಸೊ ಯಾವಾಗಲೂ ಈ ಒಳ್ಳೆತನಕ್ಕೆ ನನ್ನ ದೊಡ್ಡ ನಮಸ್ಕಾರಗಳು. ಹಾಗೆ ಇಡೀ ಭಾರತಕ್ಕೆ ಅಲ್ಲ, ವಿದೇಶದಲ್ಲೂ ಕೂಡ ಜಿನಭಜನೆ ಒಂದು ಕಾರ್ಯಕ್ರಮಕ್ಕೆ ತುಂಬಾ ಹೆಸರು ಬಂದಿದೆ. ಮನೆ ಮನೆಯಲ್ಲೂ ಭಜನೆಯನ್ನು ಆಡುವಂತಹ ಒಂದು ಹೊಸ ರೀತಿಯಲ್ಲಿ ಇಡೀ ಇಂಡಿಯಾಲ್ಲೇ ಅಲ್ಲ, ವರ್ಲ್ಡ್ ಅಲ್ಲೇ ಕಂಡಿಡಿದು ಜೈನ ಧರ್ಮಕ್ಕೆ ಎಲ್ಲರಿಗೂ ಒಂದು ಪ್ರಶಸ್ತಿ ಕೊಟ್ಟು, ಪ್ರತಿಯೊಬ್ಬರು ಕಲಾವಿದರಿಗೂ ಎಲ್ಲರಿಗೂ ರೆಸ್ಪೆಕ್ಟ್ ಕೊಟ್ಟು, ಅವರನ್ನ 4000 ಜನ ಮೊನ್ನೆ ಬೆಂಗಳೂರಲ್ಲಿ ಆಯ್ತು, ಅವ್ರಿಗೆಲ್ಲರಿಗೂ ಒಂದು ತುಂಬಾ ರೆಸ್ಪೆಕ್ಟ್ ಕೊಟ್ಟಂತಹ ಅಕ್ಕ ಅಣ್ಣ ಹಾಗೆ ಶ್ರದ್ಧಾ ಅಮಿತಾ ಮೇಡಮ್ ಅವ್ರಿಗೂ ನನ್ನ ತುಂಬಾ ಹೃದಯದ ಧನ್ಯವಾದಗಳು. ಹಾಗೆ ಕನ್ನಡ ಸಂಸ್ಕೃತಿ ಇಲಾಖೆಯ ಡಾಕ್ಟರ್ ಸುದರ್ಶನ್ ಸರ್ಗೂ ಕೂಡ. ನನ್ನವರ ಭೇಟಿ ತುಂಬಾ ಕಡಿಮೆ ಆಕ್ಚುಲಿ ದಿನಗಳು, ಆದ್ರೂ ನನ್ನ ಮೇಲೆ ಯಾವಾಗಲೂ ಅವ್ರಿಗೆ ಪ್ರೀತಿ ಇರುತ್ತೆ. ಸೊ ಯಾವಾಗಲೂ ನನ್ನ ಪ್ರೋಗ್ರಾಮ್ ಬಗ್ಗೆ ಅವ್ರಿಗೆ ರೆಸ್ಪೆಕ್ಟ್ ಇರುತ್ತೆ. ಸೊ ಹಾಗಾಗಿ ಅವ್ರಿಗೂ ಕೂಡ ನನ್ನ ಧನ್ಯವಾದಗಳು.